Hello friends, welcome to my channel. ಮೊನ್ನೆ ನಾನು ಈ ಯೂನಿಕ್ ಡಿಸೈನ್ದು ಥರ, ಇದು ಬೇರೆ ಥರ ಡಿಸೈನ್ದು ನಾನು ಸ್ಟಿಚಿಂಗ್ ಹಾಕಿದ್ದೆ, ಕಟಿಂಗ್ ಹಾಕಿದ್ದೆ. ಸೊ ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡೋದಂತ ಈ ಕಡೆ ಇಟ್ಟು ನಿಮಗೆ ನಾನು ಕ್ಲೀನಾಗಿ ತೋರಿಸ್ತೀನಿ. ಗೊತ್ತಿಲ್ಲದಿರೋರು, ಡಿಸೈನ್ ಹೊಲ್ಕೊಳಕ್ಕೆ ಬರಲ್ಲ ಅನ್ನೋರು ಇದನ್ನು ನೀವು ನೋಡಿ ಕಲ್ತ್ಕೋಬೋದು. ಸೊ ಫಸ್ಟ್ ಹೇಳಿದ ಪ್ರಕಾರ ಈ ಥರ ನಾವು ಲೈನಿಂಗಲ್ಲಿ ನಾವು ಹೊಲಿತೀವಿ ಅಂದರೆ, ಈ ಥರ ನಾವಿಟ್ಟು ಯಾವ್ದಾರ ಡಿಸೈನ್ ಹೊಲಿತೀವಿ ಅಂದರೆ ನಮಗೆ ಸ್ಟಿಚ್ ಹಾಕಕ್ಕೆ ಬರಲ್ಲ ಅಂದರೆ, ನಾವು ಫಸ್ಟ್ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಈ ರೀತಿ ಕಾಲು ಇಂಚಿಗೆ ಒಂದು ನಾವು ಮಾರ್ಕ್ನ ಮಾಡ್ಕೊಳ್ಳಿ. ಆ ಲೈನ್ ಮೇಲೇ ನಾವು ಹೊಲ್ಕೊಂಡು ಬಂದರೆ ನಮಗೆ ಈಸಿಯಾಗಿ ಬರುತ್ತೆ ಅಂತ. ಸೊ ನೋಡಿ, ನಾನು ಗುಂಪಿನ ಸುತ್ತು ನಾನು ಗುಂಪಿನ ಹಾಕಿದ್ದೀನಿ. ಇದು ಉಲ್ಟಾ ಸೀದಾ ನೀವು ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದರೆ ಇದು ಬಂಡಲ್ದು ಫ್ರೆಂಡ್ಸ್, ಇದು ಉಲ್ಟಾ ಸೀದಾ ಅಷ್ಟು ಕ್ಲಿಯರಾಗಿ ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ನಾವು ಫಸ್ಟ್ನೇ ಈ ಥರ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಬರುತ್ತೆ. ಸೊ ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ತೋರಿಸ್ತೀನಿ ಬನ್ನಿ. ಕಾಲು ಇಂಚಿಗೆ ನಾವು ಇಲ್ಲಿ ಹೊಲ್ಕೋಬೇಕು. ಒಂದೇ ಲೈನಿಗೆ ಬರ್ಬೇಕು ಫ್ರೆಂಡ್ಸ್ ಇಲ್ಲಿ. ಅದಕ್ಕೆ ನೀವು ಗೊತ್ತಾಗಿಲ್ಲ ಅಂದರೆ ನೀವು ಈ ರೀತಿ ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದೇ ಲೈನಿಗೆ ನೀವು ಹೊಲ್ಕೊಂಡು ಬರ್ಬೇಕು. ನಿಧಾನಕ್ಕೆ ಹೊಲಿಬೇಕು. ಈ ಕರ್ವಲ್ಲಿ ಸ್ವಲ್ಪ ಹಿಂಗೆ ನಾವು ಟರ್ನ್ ಮಾಡ್ಕೋಬೇಕು ಬ್ಲೌಸ್ನ. ನೋಡಿ, ಈ ರೀತಿ ಕೈಯಲ್ಲಿ ನಾವು ಟರ್ನ್ ಮಾಡಿಕೊಂಡ್ರೆ ಈ ಎಂಡಿಯಲ್ಲಿ ನೀಡಲ್ನ ಅದರೊಳಗೆ ಬಿಡಬೇಕು ಫ್ರೆಂಡ್ಸ್. ಇಲ್ಲಿ ನೀಡಲ್ನ ಅದರೊಳಗೆ ಬಿಡಬೇಕು. ಅದರೊಳಗೆ ಬಿಟ್ಟು ಈ ಕಡೆ ಟರ್ನ್ ಮಾಡ್ಕೋಬೇಕು. ನಾವು ಮೇಲ್ಕೆತ್ತಿ ನಾವು ಟರ್ನ್ ಮಾಡಿಬಿಟ್ರೆ ಅವಾಗ ಅಲ್ಲಿ ಸ್ಟಿಚ್ ಬೀಳೋದಿಲ್ಲ, ಅದು ನಮಗೆ ಕ್ಲೀನಾಗಿ ಶೇಪ್ ಬರಲ್ಲ. ಅದಕ್ಕೋಸ್ಕರ ನೀಡಲ್ಲು ಇದ್ರೊಳಗಡೆನೇ ಇರಬೇಕು, ಬಟ್ಟೆ ಒಳಗಡೆ. ಈ ಎಂಡಿಂಗಲ್ಲಿ ನೋಡಿ, ನೀಡಲ್ಲು ನಮಗೆ ಒಳಗಡೆ ಇರಬೇಕು. ಹೀಗೆ ಒಳಗಡೆ ಇಟ್ಕೊಂಡು ನೀವು ಈ ರೀತಿ ಫೂಟ್ನ ಮೇಲೆ ಮಾಡಿ ತಿರುಗಿಸ್ಕೊಂಡು ಇದನ್ನು ಈ ರೀತಿಯಾಗಿ ನೀವು ಹೊಲ್ಕೋಬೇಕು. ನೋಡಿ, ನೀಡಲ್ ಒಳಗಡೆ ಇದ್ದರೆ ನಮ್ಗೆ ಈಸಿಯಾಗಿ ಟರ್ನ್ ಆಗುತ್ತೆ.
ನೋಡಿ, ನಮಗೆ ಇಲ್ಲಿ ವಿ ಶೇಪು ಕರೆಕ್ಟಾಗಿ ಫಾರ್ಮ್ ಆಗಬೇಕು. ನೋಡಿ, ಇಲ್ಲಿ ಕಾಣ್ತಾ ಇದೆಯಾ ನೋಡಿ. ನೋಡಿ, ಇಲ್ಲಿ ನಮಗೆ ಕ್ಲೀನಾಗಿ ವಿ ಶೇಪು ಕರೆಕ್ಟಾಗಿ ಒಳಗಡೆ ಇದೆ. ನೀಡಲ್ ಒಳಗಡೆ ಇದ್ದರೆ ನಮಗೆ ಆ ರೀತಿ ಕ್ಲೀನಾಗಿ ಸ್ಟಿಚ್ ಬರುತ್ತೆ. ಈ ರೌಂಡಿಂಗಲ್ಲೇ ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ಬಟ್ಟೆನ ಈ ರೀತಿ ಇಟ್ಕೊಂಡು ಕೈನ ಎರಡು ಈ ರೀತಿ ಇಟ್ಟು ಈ ಕಡೆ ಟರ್ನ್ ಮಾಡಬೇಕು. ನೀಟಾಗಿ ಈ ರೀತಿ ಟರ್ನ್ ಮಾಡಿಕೊಂಡ್ರೆ ನಮಗೆ ಸ್ಟಿಚ್ ಅನ್ನೋದು ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದಾಗಿದೆ. ಗುಂಪಿನ ತೆಗೆದು ಬಿಡೋಣ. ಯಾರು ಎಷ್ಟೇ ಪರ್ಫೆಕ್ಟಾಗಿ ಹೊಲಿತೀನಿ ಅಂದ್ರೂ ಈ ರೀತಿ ಗುಂಪಿನ ಹಾಕಿದ್ರೇ ಫ್ರೆಂಡ್ಸ್ ಅದು ಬರೋದು. ನೋಡಿ, ಇಲ್ಲಿ ಕ್ಲೀನಾಗಿ ಬಂದಿದೆ, ಒಂದೇ ಲೆವೆಲಿಗೆ ಬಂದಿದೆ. ನಾನು ಸ್ವಲ್ಪ ಮಾರ್ಕ್ ಹಾಕಿ ನಿಮ್ಗೆ ತೋರಿಸಿದ್ದೀನಿ. ಸೊ ಅದೇ ರೀತಿಯಲ್ಲಿ ನೋಡಿ, ವಿ ಶೇಪಾಗಿ ವಿ ಫಾರ್ಮಾಗಿ ಇಲ್ಲಿ ಬರಬೇಕು ಈ ರೀತಿಯಲ್ಲಿ. ಈಗ ಇದನ್ನು ಕಟ್ ಮಾಡೋಣ. ನಾವು ಏನಿಲ್ಲಿ ಲೈನಿಂಗ್ ಬಿಟ್ಟಿದ್ದೀವಲ್ಲ, ಇದನ್ನು ಕಟ್ ಮಾಡಬಾರ್ದು. ಈ ಎಕ್ಸ್ಟ್ರಾ ಬಟ್ಟೆ ಏನು ಒಳಗಡೆ ಇದೆಯೋ ಅದನ್ನು ಮಾತ್ರ ನಾವು ಕಟ್ ಮಾಡ್ಕೋಬೇಕು. ಆ ಲೈನಿಂಗ್ ಎಷ್ಟಿದೆಯೋ ನ್ಯಾರಕ್ಕೆ ಅದಷ್ಟಕ್ಕೆ ನಾವು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಕಟ್ ಮಾಡಿದ್ದಾಗಿದೆ. ಈ ರೀತಿಯಾಗಿ ನಾವು ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ್ದಾದಮೇಲೆ ಇಲ್ಲಿ ನಾವು ಮಾರ್ಕ್ನ ಮಾಡ್ಕೋಬೇಕು, ನಾಚ್ ಹಾಕೋಬೇಕು. ನಾಚ್ ಹಾಕೊಳ್ಳುವಾಗ ನಾವು ಸ್ಟಿಚ್ ಹಾಕಿದ್ದೀವಲ್ಲ ಹೊಲಿಗೆ, ಅದನ್ನು ನಾವು ಯಾವ ಕಾರಣಕ್ಕೂ ಕಟ್ ಮಾಡಬಾರ್ದು. ಆ ಕಡೆಯಿಂದ ಸ್ವಲ್ಪ ಈ ಕಡೆಗೆ ಬಿಟ್ಟು ನಾವಿಲ್ಲಿ ಈ ರೀತಿಯಾಗಿ ಕಚ್ಚನ್ನ ಹಾಕ್ಕೊಂಡ್ರೆ ನಮಗೆ ಟರ್ನಿಂಗ್ ಮಾಡೋಕ್ಕೆ, ಬಟ್ಟೆ ಉಲ್ಟಾ ಮಾಡೋದಕ್ಕೆ ನಮಗೆ ಈಸಿ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಈ ಗುಬ್ಬಚ್ಚಿಗಳು ಬಡ್ಕತ್ತವೆ. ನಮ್ಮ ಮನೆಯಲ್ಲಿ ಮಿನಿ ಝೂ ಥರ ಆಗೋಗಿದೆ ಫ್ರೆಂಡ್ಸ್ ಇಲ್ಲಿ ನಮ್ಮ ಮನೆಯಲ್ಲಿ. ನೋಡಿ, ಈ ರೀತಿಯಾಗಿ ಈ ವಿ ಶೇಪ್ ಹತ್ರ ನೋಡಿ, ಈ ರೀತಿಯಾಗಿ ಕ್ಲೀನಾಗಿ ನೋಡಿ. ಈ ಹೊಲಿಗೆ ಯಾವ ಕಾರಣಕ್ಕೂ ನಮಗೆ ಟಚ್ ಆಗಬಾರ್ದು. ಹೊಲಿಗೆಯಿಂದ ಆ ಕಡೆಗೆ ನಾವು ಸ್ವಲ್ಪ ನಾಚನ್ನ ಹಾಕ್ಕೋಬೇಕು. ಟಚ್ ಆದಂಗಿರಬೇಕು, ಬಟ್ ಟಚ್ ಆಗಬಾರ್ದು. ಆ ರೀತಿ ನಾವು ಮಾರ್ಕ್ನ ಮಾಡ್ಕೋಬೇಕು. ನೋಡಿ, ಇಷ್ಟ ಆಗಿದೆ. ಈಗ ಇದನ್ನು ಉಲ್ಟಾ ಮಾಡೋಣ. ಉಲ್ಟಾ ಮಾಡುವಾಗ ಸ್ಕ್ರೂ ಡ್ರೈವರ್ ತರ್ತೀನಿ ನೋಡಿ. ಈ ರೀತಿ ಉಲ್ಟಾ ಮಾಡ್ಕೊಂಡು ಹೋಗುವಾಗ ಇದೇನಿದೆಯಲ್ಲ ಶಾರ್ಪ್ ಇದೆ, ಇದನ್ನು ಈ ರೀತಿ ಒಳಗೆ ತಳ್ಕೊಳ್ಳಿ ಸ್ವಲ್ಪ. ಇಲ್ಲ ಪರ್ಕೆ ಕಡ್ಡಿ ಇರುತ್ತಲ್ಲ, ಸೊ ಅದನ್ನು ತಳ್ಕೊಬೋದು ನೋಡಿ. ಇಲ್ಲಾಂದರೆ ಈ ರೀತಿ ಸೂಜಿ ಇಟ್ಟು ನೋಡಿ, ಈ ರೀತಿ ಸೂಜಿ ಇಟ್ಟು ನಾವು ಇಲ್ಲಿ ತಳ್ಕೊಬೋದು. ಸೂಜಿಯಲ್ಲಿ ತಳ್ಳೋವಾಗ ಸ್ವಲ್ಪ ನಿಧಾನಕ್ಕೆ ತಳ್ಳಬೇಕು, ಯಾಕಂದರೆ ಬಟ್ಟೆಯಿಂದ ಬಂದುಬಿಡತ್ತದು. ನೋಡಿ, ಇಷ್ಟಾದಮೇಲೆ ಇವಾಗ ಇದನ್ನು ಉಲ್ಟಾ ಮಾಡ್ಕೊಳ್ಳಿ. ಇದೊಂಥರ ಡಿಸೈನ್ ಫ್ರೆಂಡ್ಸ್, ಚೆನ್ನಾಗಿದೆ. ನನಗಿದು ಟ್ರೈನಿಂಗ್ ಕಲಿಯುವಾಗ ಹೇಳ್ಕೊಟ್ಟಿದ್ದು ಡಿಸೈನು. ಒಬ್ರದ್ದು ಕಸ್ಟಮರ್ದು ನಾನು ಹೊಲ್ದು ಕೊಟ್ಟಿದ್ದೆ, ಸ್ಟೋನ್ ಹಾಕಿ ಕೊಟ್ಟಿದ್ದೆ ನೋಡಿ. ಈಗ ಇಲ್ಲಿ ಒಳಗಡೆಯಿಂದ ಇದನ್ನು ಹೀಗೆ ತಳ್ಕೊಳ್ಳಿ ಫ್ರೆಂಡ್ಸ್. ನಿಧಾನಕ್ಕೆ ಪ್ರೆಸ್ ಮಾಡಿದ್ರೆ ನಮಗದು ಕ್ಲೀನಾಗಿ ಬಟ್ಟೆ ಬಂದುಬಿಡುತ್ತೆ. ನೋಡಿ, ಬಟ್ಟೆ ಆಗಲೇ ಓಪನ್ ಆಗಿಬಿಡುತ್ತೆ. ಹಾಗೂ ದಾರ ಇಟ್ಟು ನಾನು ತಳ್ತಾ ಇದ್ದೀನಿ, ಆದ್ರೂ ನೋಡಿ ಫ್ರೆಂಡ್, ಈ ರೀತಿ ನಮಗೆ ಡಿಸೈನ್ ಬರುತ್ತೆ. ಈಗ ಇದ್ರ ಮೇಲೆ ನಾವು ಹೊಲಿಗೆ ಹಾಕ್ಕೋಬೇಕು. ಸೊ ಹೊಲಿಗೆ ಹಾಕೋವಾಗ ನಿಧಾನಕ್ಕೆ ನಾವು ಹೊಲಿಗೆ ಹಾಕ್ಕೋಬೇಕಾಗತ್ತೆ. ಇವಾಗ ನೀವು ಇದು ಗೊತ್ತಾಗಿಲ್ಲ ಅಂದರೆ ನೀವು ಹಿಂಗೆ ಮಾಡಿಕೊಂಡು ಐರನ್ ಮಾಡ್ಕೊಂಬಿಡಿ. ಐರನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಈ ರೀತಿ ಉಗ್ರಲ್ಲಿ ನೀವು ಈ ಬಟ್ಟೆ ಲೈನಿಂಗ್ ಬಟ್ಟೆ ಎಲ್ಲ ಒಳಗೆ ತಳ್ಕೊಬೇಕು ಕ್ಲೀನಾಗಿ. ಇಲ್ಲಿ ನೋಡ್ಕೊಂಡು ಹಿಂಗೆ ಹೊಲ್ಕೋಬೇಕು. ನೋಡಿ, ಈ ರೀತಿಯಾಗಿ ಮಾಡಿಕೊಂಡ್ರೆ ನಮಗೆ ಕ್ಲೀನಾಗಿ ಬಂದುಬಿಡುತ್ತೆ. ಅದಕ್ಕೆ ಫ್ರೆಂಡ್ಸ್, ಇಲ್ಲಿ ನಾವು ಕಚ್ ಕಚ್ ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ನಾವು ಈ ರೀತಿ ಟರ್ನ್ ಮಾಡಿಕೊಂಡು ನಾವು ಹೊಲ್ಕೊಳಕ್ಕೆ ಈಸಿ ಆಗುತ್ತೆ. ನಾವು ಕಚ್ಚಕ್ಕಿಲ್ಲಂದರೆ ನಮಗದು ಬರಲ್ಲ.
ನೋಡಿ, ಇದಾಗಿದೆ. ನಿಮಗೆ ಹಂಗೂ ಗೊತ್ತಾಗಿಲ್ಲ ಅಂದರೆ ಐರನ್ ಮಾಡ್ಕೊಬೇಡಿ. ನಾನು ಐರನ್ ಮಾಡ್ಕೊಂಬಂದು ನಿಮಗೆ ನಾನು ತೋರಿಸ್ತೀನಿ, ತಡೀರಿ. ನೋಡಿ, ನಾನು ಐರನ್ ಮಾಡಿಕೊಂಡು ಬಂದಿದ್ದೀನಿ. ಐರನ್ ಮಾಡಿದ್ರೆ ನೋಡಿ ನಮಗಿದು ಕ್ಲೀನಾಗಿ ಕೂತ್ಕೊಳ್ತದೆ. ಇವಾಗ ನಾವು ಇದ್ರ ಮೇಲೆ ಒಂದು ಸ್ಟಿಚ್ನ ಹಾಕ್ಕೋಬೇಕು. ಸ್ಟಿಚ್ ಹಾಕೋವಾಗ ನಾವಿಲ್ಲಿ ಲಾಕ್ ಮಾಡೋದನ್ನು ಮರಿಬಾರ್ದು ಫ್ರೆಂಡ್ಸ್ ಇಲ್ಲಿ, ಇಲ್ಲಾಂದರೆ ಬಿಟ್ಕೊಂಡ್ಬಿಡತ್ತೆ. ಸೊ ನೋಡಿ, ಈ ರೀತಿಯಾಗಿ ಲಾಕ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಲಾಕ್ ಮಾಡಬೇಕು. ಎಂಡಲ್ಲಿ ನಾವು ಹೊಲ್ಕೋಬೇಕು. ಈ ಟರ್ನ್ ಮಾಡುವಾಗ ನಿಧಾನಕ್ಕೆ ನಾವು ಟರ್ನ್ ಮಾಡಿಕೊಂಡು ಅದ್ರ ಮೇಲೇ ನೋಡಿ, ಈ ಎಂಡಲ್ಲಿ ನಾವೇನು ಶಾರ್ಪಾಗಿ ಹೊಲ್ದಿದ್ದೀವಲ್ಲ ವಿ ಶೇಪಲ್ಲಿ, ಅದನ್ನು ಸೊ ನಿಧಾನಕ್ಕೆ ಇಲ್ಲಿ ನೀಡಲ್ಲ ಒಳಗಡೆ ಇಟ್ಬಿಟ್ಟು ಮತ್ತೆ ನಾವು ಅದೇ ರೀತಿಯಾಗಿ ಇಲ್ಲಿ ಹೊಲ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಎಂಡಲ್ಲಿ ಒಳಗಡೆ ನೀಡಲ್ ಬಿಟ್ಟು ಮತ್ತೆ ನಾವಿಲ್ಲಿ ಹೊಲ್ಕೋಬೇಕು. ನಾವು ಯಾವುದೇ ಈ ರೀತಿ ಹೊಲೆಯಾಗ ಈ ಕಡೆ ಟರ್ನ್ ಮಾಡ್ತೀವಿ ಅನ್ನೋದು ಯಾವ್ದನ್ನ ಸ್ಟ್ರೈಟಾಗಿರೋದಿತ್ತು ಅಂದ್ರೂ ಯಾವುದೇ ಹೊಲ್ದು ನಾವು ಟರ್ನ್ ಮಾಡುವಾಗ ನಮಗೆ ನೀಡಲ್ ಅನ್ನೋದು ಅದ್ರ ಒಳಗಡೆನೆ ಇರಬೇಕು. ಆವಾಗನೇ ಅದು ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಈ ಥರ ಸಣ್ಣ ಸಣ್ಣದು ನಾವು ಫಸ್ಟು ನಾವು ಕಲ್ತ್ಕೋಬೇಕಾಗತ್ತೆ. ನಾವು ಒಂದೇ ಸತಿ ಈಗ ಆನ್ಲೈನಲ್ಲಾಗಲಿ ಈಗ ಇನ್ನೊಂದರಲ್ಲಾಗಲಿ ನಾವು ಒಂದೇ ಸತಿ ನಾವು ಡೈರೆಕ್ಟ್ ಬ್ಲೌಸು ಹೊಲ್ಕೋತೀವಿ ಅಂದರೆ ನಮಗೆ ತುಂಬಾ ಈ ಥರ ಸಣ್ಣ ಸಣ್ಣದು ನಮಗೆ ಗೊತ್ತಾಗೋದಿಲ್ಲ. ಆ ಥರ ಸಣ್ಣ ಸಣ್ಣದ್ರಲ್ಲಿ ನಮಗೆ ಬ್ಲೌಸ್ ಅನ್ನೋದು ತುಂಬಾ ಮಿಸ್ಟೇಕ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ನಾವು ಫಸ್ಟು ಸಣ್ಣ ಸಣ್ಣದು ನಾವು ಒಂದೇ ಸತಿ ಒಂದು ತಟ್ಟೆಯನ್ನು ತಿನ್ನೋ ಬದಲು ಸ್ವಲ್ಪ ಸ್ವಲ್ಪನೇ ನಾವು ಕಲ್ತ್ಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ತಿಂದರೆ ಬೆಟರ್ ಅಲ್ವಾ. ಸೊ ಇದು ಹಾಗೆ ಫ್ರೆಂಡ್ಸ್, ಇಲ್ಲಿ ಸಣ್ಣ ಸಣ್ಣದು ನಾವು ಫಸ್ಟ್ ಈ ರೀತಿ ನಾವು ನೋಡಿ ಎಮ್ಮಿಂಗ್ ಮಾಡೋದಾಗಲಿ, ಇಲ್ಲ ಉಕ್ಸ್ ಹಾಕೋದಾಗಲಿ, ಇಲ್ಲ ಉಕ್ಸಿಗೆ ಗೂಡು ಮಾಡೋದಾಗಲಿ ಫಸ್ಟ್ ನಾವು ಅದನ್ನು ನಾವು ನೀಟಾಗಿ ಕಲ್ತ್ಕೋಬೇಕಾಗತ್ತೆ. ನೋಡಿ, ಇದಾಗಿದೆ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬಂದಿದೆ ಎಲ್ಲ ಡಿಸೈನು. ನಾನು ಬೇರೊಬ್ರಿಗೆ ಹೊಲ್ದಿದ್ದೆ, ನಾನು ಹೊಲ್ಕೊಂಡಿರಲಿಲ್ಲ. ಸೊ ಈಗ ಇದು ನೋಡಿ ಖುಷಿ ಆಗ್ತಾಯಿದೆ, ಇದು ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಅಂತ. ಈಗಾಗಿದೆ. ಈಗ ನಾವು ಇದನ್ನು ಬ್ಯಾಕ್ ಹೊಲ್ಕೋಬೇಕು. ಬ್ಯಾಕ್ ಯಾವ ರೀತಿ ಹೊಲಿಯೋದಂತ ನಾನು ನಿಮಗೆ ತೋರಿಸಿದ್ದೀನಿ, ಮತ್ತು ಇನ್ನೊಂದು ಸತಿ ನಿಮಗೆ ನಾನು ತೋರಿಸ್ಕೊಡ್ತೀನಿ.
ಸಮ ಇದ್ದರೆ ನೀವಿಲ್ಲಿ ಸಮಕ್ಕೆ ನೀವು ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ಮಾಡಿಕೊಂಡು ಈಗ ಈ ಬಟ್ಟೆ ಎಲ್ಲ ಈ ರೀತಿಯಾಗಿ ಇಟ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಹಿಂದೆಗಡೆಗೆ ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಇದ್ರ ಮೇಲೆ ಸ್ಟಿಚ್ಚನ್ನ ಹಾಕೊಳ್ಳಿ. ಈಗ ನಾವು ಹಿಂದಕ್ಕೆ ಸ್ಟಿಚ್ ಹಾಕ್ಬೇಕಂದ್ರೆ ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಲೈನಿಂಗ್ ಬಟ್ಟೆ ತಗೊಂಡು ಫಸ್ಟ್ ಇದು ಮಾಡುವಾಗ ನೋಡಿ ಇಲ್ಲಿ ನಮಗೆ ಮಾರ್ಕ್ ಅನ್ನೋದು ಅದೇ ಇರುತ್ತೆ ಇಲ್ಲಿ ಬಟ್ಟೆನಲ್ಲಿ ಎಂಡಲ್ಲಿ. ಸೊ ಅದ್ರ ಮೇಲೆ ಫಸ್ಟ್ನೇ ನಂಬರ್ ಫಸ್ಟ್ನೇದು ಗೀಟ್ ಹತ್ರ ಬಂದರೆ ನಮಗೆ ಒಂದೇ ಲೆವೆಲಾಗಿ ಬರುತ್ತೆ, ಯಾವುದು ನಮಗೆ ಹೆಚ್ಚು ಕಮ್ಮಿಯಾಗಿ ಬರೋದಿಲ್ಲ. ನೋಡಿ, ಇದಾಗಿದೆ. ಈಗ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಈ ರೀತಿ ಕೈ ಒಳಗಡೆ ಹಾಕಿ ಈಗ ಹೇಳಿದ್ರೆ ನಮಗೆ ಬಟ್ಟೆ ನೀಟಾಗಿ ಹಿಂದೆಗಡೆ ನಮಗೆ ಸೆಕ್ಯೂರ್ ಆಗುತ್ತೆ. ಈಗ ಇದನ್ನು ನೀವು ಐರನ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಸ್ಟಿಚ್ ಹಾಕೋಬೇಕು. ಇಲ್ಲಾಂದರೆ ನಾವು ಹಾಗೆ ಹಾಕ್ತೀವಿ ಅಂದರೆ ಕೂಡ ಹಾಕ್ಕೋಬೋದು. ಇಲ್ಲ ನಿಮ್ಗೆ ಐರನ್ ಮಾಡಿದ್ರೆ ಅದು ಫುಲ್ ಕರೆಕ್ಟಾಗಿ ನಮಗೆ ಫಿನಿಶಿಂಗ್ ಅನ್ನೋದು ಕ್ಲೀನಾಗಿ ಬರುತ್ತೆ. ಐರನ್ ಕೂಡ ಮಾಡ್ಕೊಂಡು ನೀವು ಹಾಕ್ಕೋಬೋದು. ಈಗ ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ ಫಸ್ಟು, ಯಾಕಂದರೆ ಅದು ಆಮೇಲೆ ಹೊಲಿಗೆ ಬಿಚ್ಚೋಗ್ಬಿಡುತ್ತೆ. ಎಂಡಾಗಿ ಹಾಕ್ಬೇಕು ಫ್ರೆಂಡ್ಸ್. ಇಲ್ಲಿ ಹೊಲಿಗೆ ಈ ಕಡೆಗೂ ಬರಬಾರ್ದು, ಅದು ಆ ಕಡೆಗೂ ಹೋಗಬಾರ್ದು. ಕ್ಲೀನಾಗಿ ಎಂಡಾಗಿ ಹಾಕಿದ್ರೆ ನಮಗೆ ಬ್ಲೌಸ್ ಅನ್ನೋದು ಫಿನಿಶಿಂಗ್ ಅನ್ನೋದು ಕ್ಲೀನಾಗಿರುತ್ತೆ. ಇಲ್ಲ ನಾವು ಸ್ಟೋವನ್ನು ಅಟ್ಯಾಚ್ ಮಾಡ್ತೀವಿ ಅಂದರೂ ಕೂಡ ನೀವು ಇಲ್ಲಿ ಮಾಡ್ಕೋಬೋದು. ನಿಮ್ಗೆ ಈ ಥರ ಬ್ಲೌಸ್ಗೆ ಯಾವುದು ಚೆನ್ನಾಗಿ ಕಾಣುತ್ತೋ ಆ ಥರ ನೀವು ಸ್ಟೋನ್ ವರ್ಕ್ ಆಗಲಿ ಇಲ್ಲ ಲೇಸ್ ಆಗಲಿ ಯಾವುದನ್ನು ನೀವು ಹೊಲ್ಕೋಬೋದು. ಈಗ ಇದು ಸುತ್ತು ಸುತ್ತು ಇದನ್ನು ಹಾರ್ಮೋಲು ಮತ್ತು ಶೋಲ್ಡರ್ ಇದೆಲ್ಲ ಫುಲ್ಲು ನಾವು ಸುತ್ತು ಹೊಲ್ಕೋಬೇಕು.
ಇದೇ ರೀತಿ ಸುತ್ತು ನಾವು ಹೊಲ್ಕೋಬೇಕು. ಇದನ್ನು ಲಾಕ್ ಮಾಡ್ಕೋಬೇಕು. ಯಾಕಂದರೆ ನಾವಿಲ್ಲಿ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡುವಾಗ ಇದಿಲ್ಲಿ ನಮಗೆ ಓಪನ್ ಆಗಿಬಿಡತ್ತೆ, ಅದಕ್ಕೋಸ್ಕರ. ಈಗ ಸುತ್ತು ಹೊಲ್ದಿದ್ದಾದಮೇಲೆ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇರೋ ಬಟ್ಟೆ ಮಾತ್ರ ಕಟ್ ಮಾಡಬೇಕು. ನಾವು ಲೈನಿಂಗ್ ಹೊಲ್ದಿರೋದನ್ನೆಲ್ಲ ನಾವು ಕಟ್ ಮಾಡೋಕ್ಕೆ ಹೋಗ್ಬಾರ್ದು. ಆವಾಗ ಕಟ್ ಮಾಡಿಬಿಟ್ರೆ ನಮಗೆ ಇದೆಲ್ಲ ಮಿಸ್ ತುಂಬಾ ಪ್ರಾಬ್ಲಮ್ ಆಗುತ್ತೆ ಆವಾಗ ನಾವು ಯಾವುದೋ ಒಂದು ಹೊಲಿಯುವಾಗ. ಯಾಕಂದರೆ ನಾವು ಎಕ್ಸ್ಟ್ರಾನೇ ಕರೆಕ್ಟಾಗಿ ನಾವು ಬಟ್ಟೆ ಬಿಟ್ಟಿರ್ತೀವಲ್ಲ, ಸೊ ನಾವು ಒಂಚೂರು ಕಟ್ ಮಾಡಿದ್ರು ಅದು ನಮಗೆ ತುಂಬಾ ಇದಾಗುತ್ತೆ ಫ್ರೆಂಡ್, ಅಂದರೆ ಕಷ್ಟ ಆಗುತ್ತೆ ಹೊಲಿಯೋಕ್ಕೆ. ನೋಡಿ, ಇದಿಷ್ಟು ಹೊಲ್ದಿದ್ದಾಗಿದೆ. ಈಗ ನಾವು ಇಲ್ಲಿ ಡಾಟ್ ಹೊಲ್ಕೋಬೇಕು. ನೋಡಿ, ಇದು ಸೆಂಟ್ರ್ ಪಾಯಿಂಟು ನಮಗಿಲ್ಲೇ ಸೆಂಟ್ರ್ ಇದೆ. ಅದೆಷ್ಟೊಂದು ತಲೆ ಕೆಡ್ಸ್ಕೊಳೋದೇನು ಬೇಡ. ಈಗ ಇಟ್ಟರೆ ನಮಗಿಲ್ಲಿ ಸೆಂಟ್ರ್ ಸಿಗುತ್ತೆ. ಇಲ್ಲಿಂದ 3 ಇಂಚಿಗೆ 1 ಇಂಚಿಗೆ ನಾವಿಲ್ಲಿ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಫ್ರೆಂಡ್ಸ್, ಇಲ್ಲಿ ನೋಡಿ ಈ ರೀತಿ ಸ್ಟ್ರೈಟಾಗಿ ನೀವು ವಿ ಶೇಪಾಗಿ ನೀವು ಇಲ್ಲಿ ಒಂದು ಲೈನ್ನ ಹಾಕ್ಕೊಳ್ಳಿ. ನಾವು ಏನು ಸಿಗ್ತದ ಅದ್ರಾಗೆ ಲೈನ್ ಹಾಕೋದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ರೀತಿ ಲೈನ್ ಹಾಕ್ಕೊಂಡು ಆ ಲೈನ್ ಮೇಲೆ ನೀವು ವಿ ಶೇಪಾಗಿ ಹೊಲ್ಕೋಬೇಕು. ನಾವು ಹೊಲಿಯುವಾಗ ಫಸ್ಟಲ್ಲಿ ಒಂದು 2 ಸತಿ ನಾವು ಲಾಕ್ ಮಾಡ್ಕೋಬೇಕು. ನೋಡಿ, ಈಗ ಈ ಕಡೆ ನೋಡಿ, ಇಷ್ಟೇ ಫ್ರೆಂಡ್ಸ್, ಇಲ್ಲಿ ಬ್ಯಾಕ್ ಸೈಡು ರೆಡಿ ಆಯಿತು. ಈಗ ಇಲ್ಲಿ ನಿಮಗೆ ನಾನು ಸ್ಟೋನ್ ಅಂಟಿಸಿ ತೋರಿಸ್ತೀನಿ.
ನೋಡಿ, ಈಗ ಇಲ್ಲಿ ನಾನು ಒಬ್ರದ್ದು ಹೊಲ್ದಿದ್ದೆ, ಅದರದ್ದೇ ಇದು ಬಟ್ಟೆದು ಸ್ಟೋನ್ ಇದು. ಅದು ಸೈಡಾಗೆಲ್ಲ ಹೊಲಿಯುವಾಗ ಮಿಷಿನ್ ತಾಗುತ್ತಲ್ಲ, ಸೊ ಅದು ಬಿಚ್ಚಿ ನಾವು ಹೊಲ್ಕೋಬೇಕು. ನೋಡಿ, ಇದನ್ನು ಈ ಥರ ನಾವು ಬಟ್ಟೆದು ಮಾಡೋ ಏನೇನು ಅಂಟಾಕ್ತೀವಿ ಅನ್ನೋ ಫೆವಿಕಾಲಲ್ಲಿ ಹಾಕ್ಬಾರ್ದು. ಫೆವಿಕಾಲ್ ಹಾಕಿದ್ರೆ ಹಿಂದೆಗಡೆ ಬ್ಲ್ಯಾಕಾಗಿ ಬರುತ್ತೆ. ಫ್ಯಾಬ್ರಿಕ್ ಗ್ಲೂ ಅಂತಲೇ ಸಿಗುತ್ತೆ ಫ್ರೆಂಡ್ಸ್. ಇದನ್ನು ನೀವಿಲ್ಲಿ ನೋಡಿ, ಇಲ್ಲಿ ನಾನು ಅಂಟಿಸಿ ತೋರಿಸ್ತೀನಿ. ಫ್ಯಾಬ್ರಿಕ್ ಗ್ಲೂ ಅಂತಲೇ ಬರುತ್ತೆ, ಅದರಲ್ಲಿ ನೀವು ಅಂಟಿಸ್ಕೋಬೇಕು. ಅಂಟಿಸ್ತೀನಿ, ಹೇಗೆ ಕಾಣಿಸ್ತದೆ ಬ್ಲೌಸ್ ಅಂತ ಹೇಳಿ. ತುಂಬ ಹತ್ರ ಇತ್ತು ಫ್ರೆಂಡ್ಸ್ ಇದು, ತೆಗೆದು ಬಿಡ್ತೀನಿ. ಹತ್ರ ಆಯ್ತು. ಏನೇನೋ ಒಂದು ಮಾಡೋಕ್ಕೋದ್ರೆ ಏನೇನೋ ಒಂದು ಆತೈತೆ. ನೀಟಾಗಿರ್ಬೇಕಂತ ಮಾಡಿದೆ, ಅದು ಕೊಚ್ಚ ಪಿಚ್ಚನೇ ಆಗೋಯ್ತು. ಹೀಗೆ ಫ್ರೆಂಡ್ಸ್, ಏನೇನೋ ಮಾಡೋವಾಗ ಕೊಚ್ಚ ಪಿಚ್ಚಿ ಆಗೋತಿತ್ತು. ಹೇಗಿತ್ತು ಅಂತ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್, ಮರಿತೀರಾ.
4, 5, 4, 5. ನೋಡಿ ಫ್ರೆಂಡ್ಸ್, ಇದಿಷ್ಟು. ನೀವು ಎಲ್ಲೂ ಬೇಕಂದರೆ ನಾವಿಲ್ಲಿ ರೌಂಡಿಗೆ ನಾವು ಹಾಕ್ಕೋಬೋದು. ಇಲ್ಲಾಂದರೆ ಇಷ್ಟಕ್ಕೆ ನಮಗೆ ಹಾಕ್ಕೋತೀವಿ ಅಂದರೆ ನಮ್ಗೆ ಇಷ್ಟಕ್ಕೆ ಸಾಕು. ಹೇಗೆ ಅನಿಸ್ತಾ ಇದೆ? ಚೆನ್ನಾಗಿದೆಯಾ? ಈ ರೌಂಡಿಗೆ ಹುಡ್ಕಬೇಕು. ಹುಡುಕ್ಬಿಟ್ಟು ರೌಂಡ್ಗೂ ನಾನು ಹಾಕಿ ನಾನು ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಹೇಗೆ ಅನಿಸ್ತು ಈ ಡಿಸೈನು? ನೋಡಿ ಯಾವ ಥರ ಕಾಣ್ತಾ ಇದೆ, ಕಾಣ್ತಾ ಇದೆಯಾ ನೋಡಿ ಯಾವ ಥರ ಇದೆ ಫ್ರೆಂಡ್ಸ್ ಇದು. ಒಂದು ನಿಮಿಷ ಫುಲ್ಲು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ ಡಿಸೈನು. ಚೆನ್ನಾಗಿದೆಯಲ್ಲ? ಯಾವುದೋ ಡಿಸೈನು ಕಲ್ತಿದ್ದು ನಾನು ಹೊಲ್ದಿದ್ದೀನಿ. ಹೇಗನ್ನಿಸ್ತಂತ ಕಮೆಂಟಲ್ಲಿ ತಿಳಿಸಿ. ಸೊ ಈ ರೀತಿ ಯಾವ ರೀತಿ ನಾವು ಕ್ಯಾನ್ವಾಸ್ ಇಲ್ಲದ್ರೆ ಈ ಥರ ಡಿಸೈನ್ ಸಿಂಪಲ್ಲಾಗಿ ಹೊಲ್ಕೋಬೋದು ಅಂತ ನಿಮಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ವೀಡಿಯೋ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಯ್ತು ಅಂದರೆ ಕಮೆಂಟ್ ಮಾಡಿ. Thanks for watching. Next ವೀಡಿಯೋದಲ್ಲಿ ನಿಮಗೆ ಫ್ರಂಟ್ ಪಾರ್ಟು ಮತ್ತು ಸ್ಲೀವ್ಸ್ದು ನಾನು ತೋರಿಸ್ತೀನಿ. Take care, bye bye.